ಅವ್ರು ರಜಾ ಆದ ತಕ್ಷಣ ಅಪವಿತ್ರ ಅನ್ನೋದು ಮೂರ್ಖತನದ ಪರಮಾವಧಿ. ಹೆತ್ತ ತಾಯಿ ಹೆಣ್ಣು, ಹೊತ್ತ ಭೂಮಿ ಹೆಣ್ಣು, ಹಾಲು ಕೊಡ್ತಿರೋ ಗೋಮಾತೆ ಹೆಣ್ಣು. ಒಬ್ಬ ರಾಜ ಆದವಳು ಓಪನ್ ಹಾರ್ಟ್ ಸರ್ಜರಿ ಮಾಡ್ತಾಳೆ, ಮಾಡಿಸ್ಕೊಳ್ತೀರಾ ಇಲ್ವಾ? ಇವರೆಲ್ಲ ಮೆನ್ಸಸ್ ಆದ್ರು ಅಂತ ಇಟ್ಕೋ ಅಪವಿತ್ರವಾಗ. ನಮ್ಮ ಅತಿ ಬುದ್ಧಿವಂತರೆಲ್ಲ ಸೇರಿ ಅದನ್ನು ಮೈಲಿಗೆ, ಪ್ರಕೃತಿಯಲ್ಲಿ ಒಂದು ಸಹಜವಾಗಿ ಆಗೋ ಗುಣ ಅದು. ನಮ್ಮ ಆಶ್ರಮದಲ್ಲಿ ಇವತ್ತು ಅದನ್ನು ಫಾಲೋ ಅಪ್ ಮಾಡಲ್ಲ, ನಾವೆಲ್ಲ ಬದುಕಿದ್ವಿ ಅಂತ ತೊಂದರೆ. ಈಗ ಏಳನೇ ಕ್ಲಾಸಲ್ಲಿ ನಾನು ವಿರೋಧಿಸಿದವನು ಹೆಂಗಸರಲ್ಲಿ ಮುಟ್ಟಾಗೋದು ಮೈಲಿಗೆ ಅಂತ ನಂದೊಂದು ಪ್ರಶ್ನೆ ಇದೆ. ಶಾಸ್ತ್ರೀಯವಾಗಿ ತಗೊಳ್ತೀನಿ. ಕಾಮಾಖ್ಯದಲ್ಲಿ ಅಮ್ಮನವರು ಮುಟ್ಟಾಗ್ತಾಳೆ, ಅವಳ ಮಹಾಯೋನಿ. ಇವತ್ತು ಅಂಬುಜಿ ಮೇಳ ಅಂತಾರೆ. ಅವಳ ಯೋನಿಯಿಂದ ಜಲದ ಬದಲು ರಕ್ತ ಬರ್ಲಿಕ್ಕೆ ಶುರುವಾಗ್ತದೆ. ಕುಬೇರ ತೀರ್ಥದ ಜಾಗದಲ್ಲಿ ರಕ್ತ ಹರಿಲಿಕ್ಕೆ ಶುರುವಾಗುತ್ತೆ. ಅದನ್ನು ಎಂತೆಂಥ ಮಹಾಯೋಗಿಗಳು, ತಪಸ್ವಿಗಳು ಪ್ರಸಾದ ಅಂತ ತಗೊಳ್ತಾರೆ. ಅವಳು ಮಹಾ ಹೆಣ್ಣು, ಹೆಣ್ಣೆ ಕಾಮನ್ ವರ್ಡು, ಸಾಮಾನ್ಯ ಹೆಣ್ಣು, ಅವಳು ಮಹಾ ಹೆಣ್ಣು, ಮಹಾಸತಿ ಅವಳು. ಮಹತ್ತಲ್ಲಿರೋ ಹೆಣ್ಣು, ಅವಳು ಸಾಮಾನ್ಯ ಹೆಣ್ಣು. ಇಬ್ಬರ ಇಬ್ಬರು ಒಂದೇ ತಾನೆ. ಅದು ಅಖಂಡ, ಇದು ಖಂಡ. ಅವಳು ಪವಿತ್ರ ಆದರೆ ನಮ್ಮ ಅಮ್ಮ ಅಪವಿತ್ರ ಆಗೋದು ಹೇಗೆ? ಇದು ನನ್ನ ಪ್ರಶ್ನೆ. ಹೆತ್ತ ತಾಯಿ ಹೆಣ್ಣು, ಹೊತ್ತ ಭೂಮಿ ಹೆಣ್ಣು, ಹಾಲು ಕೊಡ್ತಿರೋ ಗೋಮಾತೆ ಹೆಣ್ಣು, ವೇದವನ್ನು ಹೇಳಿಕೊಟ್ಟ ಸರಸ್ವತಿ ಹೆಣ್ಣು, ಪ್ರಣವವನ್ನು ಉಪದೇಶ ಮಾಡಿದ ಗಾಯತ್ರಿ ಹೆಣ್ಣು, ಲಲಿತಾ ಸಹಸ್ರನಾಮವನ್ನು ಹೇಳಿಕೊಟ್ಟ ಅಗಸ್ತ್ಯರ ಹೆಂಡತಿ ಹೆಣ್ಣು. ನಾನು ಕೇಳೋದು ಪ್ರಕೃತಿ ಹೆಣ್ಣು. ಕರ್ನಾಟಕಕ್ಕೆ ಹೆಸರೇನು? ಭುವನೇಶ್ವರಿ. ಭಾರತಿ ದೇಶ ಅದು ಹೆಣ್ಣು, ಗಂಗೆ ಹೆಣ್ಣು, ತುಂಗೆ ಹೆಣ್ಣು. ಇವರೆಲ್ಲ ಮೆನ್ಸಸ್ ಆದ್ರು ಅಂತ ಇಟ್ಕೋ ಅಪವಿತ್ರವಾಗ. ಹಿಂದೆ ಜ್ಞಾನಿಗಳೇನು ಮಾಡಿದ್ರು, ಹೆಣ್ಣು ರಕ್ತಸ್ರಾವ ಆಗಬೇಕಾದ್ರೆ ಆ ಈಗಿನ ಹಾಗೆ ಎಲ್ಲ ಎಲ್ಲ ವ್ಯವಸ್ಥೆ ಇರಲಿಲ್ಲ. ಅವಳ ಶರೀರ ಸುಸ್ತಲ್ಲಿರುತ್ತೆ, ಅವಳ ಹತ್ರ ಕೆಲಸ ಮಾಡಲಿಕ್ಕಾಗಲ್ಲ. ಬ್ಲೀಡಿಂಗ್ ಆಗ್ಬೇಕಾದ್ರೆ ಅವಳು ನೀರು ಹೊರೋದು, ಈಗಿನ ಹಾಗೆ ಮೋಟ್ರ್ ಗೀಟ್ರೆಲ್ಲ ಅವಾಗೆಲ್ಲ ಹೊರಬೇಕಿತ್ತು, ನೀರು ಕಟ್ಟಿಗೆ ಸೌದೆ ಎಲ್ಲ ಹೊರಬೇಕಿತ್ತು. ಅವಳಿಗೆ ಕಾಡಿಗೆ ಹೋಗ್ಬೇಕಿತ್ತು, ಕಾಡಲ್ಲಿ ಕಡಗಿ ಕಡಿದು ತರಬೇಕಿತ್ತು. ನಮ್ಮ ಹಳ್ಳಿಲಿ ಈಗಲೂ ಅದೆಲ್ಲ ಅವಳ ಕೈಲಿ ಮಾಡಲಿಕ್ಕಾಗಲ್ಲ. ಆ ಏಳು ದಿನ ಅವಳು ರೆಸ್ಟಲ್ಲಿರಲಿ, ರಿಕವರ್ ಆಗೋ ಕಾರಣಕ್ಕೆ ಅದನ್ನು ಈ ನಿಯಮವನ್ನು ಮಾಡಿತ್ತು. ಹ್ಞೂ ಅದೊಂದು ಮೈಲಿಗೆ ಅಂತಲ್ಲ. ಆಮೇಲೆ ಆಮೇಲೆ ನಮ್ಮ ಅತಿ ಬುದ್ಧಿವಂತರೆಲ್ಲ ಸೇರಿ ಅದನ್ನು ಮೈಲಿಗೆ. ರಕ್ತಸ್ರಾವ ಆದಾಗ ಅವಳ ಹತ್ರ ಜರ್ಮ್ಸ್ ಇರುತ್ತೆ, ಮಕ್ಕಳೆಲ್ಲ ಹೋಗಬಾರ್ದು. ಹಿಂದೆ ಈ ನೀಟ್ ಇಲ್ಲ, ಸ್ಯಾನಿಟೈಸು ಅದು ಇದೆಲ್ಲ ಇಲ್ಲ. ಒಂದು ಕಡೆ ಆ ಬ್ಲೀಡಿಂಗ್ ಬಟ್ಟೆಯನ್ನೇನೋ ಯೂಸ್ ಮಾಡ್ತಾಯಿದ್ರು. ಸೊ ಸ್ಮೆಲ್ ಇರುತ್ತೆ ರಕ್ತದ್ದು, ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ ಅಮ್ಮನ ಹತ್ರ ಹೋಗಬಾರ್ದು, ಆರೋಗ್ಯ ದೃಷ್ಟಿಯಿಂದ ಇಟ್ಟು. ಅದನ್ನೀಗ ಮಡಿವಂತಿಗೆಗೆ ತಂದವು ನಮ್ಮಂಥ ತಲೆಹರಟೆಗಳು.
ಹಾಂ, ನಾನು ಒಬ್ಬರಿಗೆ ಕೇಳಿದ್ದೆ, ಭಾರಿ ಮಡೀರವರಿಗೆ, ಒಬ್ಬ ರಜಾ ಆದವಳು ಓಪನ್ ಹಾರ್ಟ್ ಸರ್ಜರಿ ಮಾಡ್ತಾಳೆ, ಮಾಡಿಸ್ಕೊಳ್ತೀರಾ ಇಲ್ವಾ? ಮೈಲಿಗೆ ಅಂತ ಬಿಡ್ತೀವಿ, ಸತ್ತೋಗ್ತಾನೆ ಅವನು. ಒಬ್ಬ ರಜಾ ಆದ ನರ್ಸ್ ಹೇಳ್ತಾಳೆ ಅವಳು, ರಜಾ ಆದ ನರ್ಸು ಕೈಗೆ ಡ್ರಿಪ್ಸ್ ಹಾಕ್ತಾಳೆ, ಜೋರು ಹುಷಾರಿಲ್ಲದೆ ಅಡ್ಡ ಮಲಗಿರ್ಬೇಕು ಅವಳು. ಇನ್ನೊಬ್ಳು ಇ ಸಿ ಜಿ ಮಾಡ್ತಾಳೆ, ಇನ್ನೊಬ್ಳು ತರಕಾರಿ ಅಂಗಡಿಯವಳಿಗೆ ಗೊತ್ತಂತ ಹೋಮಕ್ಕೆ ತರಕಾರಿ ಎಲ್ಲ ಪುರೋಹಿತರು ಅಡುಗೆ ಮಡಿಮಂತಿಕೆಯವರು ಎಲ್ಲರೂ ಯಾರೆಲ್ಲ ಈ ಶಾಸ್ತ್ರದಲ್ಲಿ ಇದನ್ನು ಮೈಲಿಗೆ ಅಂತ ಹೇಳೋರು ಅವರೆಲ್ಲ ಊಟ ಮಾಡ್ತಾರಾ ಇಲ್ವಾ? ತರಕಾರಿ ಅಂಗಡಿಯವಳು ಮೈಲಿ ರಜಾ ಆಗೋದೇ ಇಲ್ವಾ? ರಜಾ ಆಗೋದಿಲ್ಲ. ಹಾಂ, ರಂಗೋಲಿ ಪುಡಿ ಸಮಿಧಗಳನ್ನು ಕೊಡೋ ಅವ್ರ ಹೆಂಡತಿ ರಜಾ ಆಗೋದಿಲ್ಲ, ಅವಳ ಅಂಗಡೀಲಿ ಇರೋದಿಲ್ಲ. ದುಡ್ಡು ಎಣಿಸೋ ಕ್ಯಾಶ್ ಎಣಿಸೋ ಹೆಂಗಸು ಬ್ಯಾಂಕಲ್ಲಿ ಅವಳು ರಜಾ ಆಗೋದಿಲ್ಲ. ಹೈಕೋರ್ಟ್ ಜಡ್ಜ್ ರಜಾ ಆಗೋದಿಲ್ಲ, ಸುಪ್ರೀಂ ಕೋರ್ಟ್ ಜಡ್ಜ್ ರಜಾ ಆಗೋದಿಲ್ಲ. ಹಾಂ, ಮಹಿಳಾ ಮಿನಿಸ್ಟ್ರುಗಳು ರಜಾ ಆಗಿರೋದಿಲ್ಲ, ಅವ್ರು ಬಂದಾಗ ದೂರ ನಿಲ್ಲಿ ಅಂತೀವ. ನಾವು ಇದನ್ನೆಲ್ಲ ಮಾಡುವುದೆಲ್ಲಿ? ಕಪಾಲಿಗೆ ಹೊಡೆದು ಕೇಸ್ ಹಾಕ್ತಾರೆ ಇಲ್ಲೆಲ್ಲ ಎಸ್ ಐಗೆಲ್ಲರ ಹೇಳಿದ್ರು. ನಮ್ಮ ಬೇಳೆಯಲ್ಲಿ ಬೇಯುತ್ತೋ, ಯಾರು ಅಸಹಾಯಕರಿದ್ದಾರೋ, ಯಾರು ಇದನ್ನೆಲ್ಲ ಪೂರ್ತಿಯಾಗಿ ನಂಬುತ್ತಾರೋ ಅವರ ಕಡೆಗೆ ಇದೆಲ್ಲ ನಾವು ಅಪ್ಲೈ ಮಾಡ್ತೀವಿ. ವೈಚಾರಿಕತೆಯ ದೃಷ್ಟಿಯಿಂದ ನೋಡಿದರೆ ಪ್ರಕೃತಿಯಲ್ಲಿ ಒಂದು ಸಹಜವಾಗಿ ಆಗೋ ಗುಣ ಅದು. ಅವಳ ದೇಹದ ಪ್ರಕೃತಿಗೂ ದೇವರಿಗೂ ಏನು ಸಂಬಂಧ ಅಂತ ನನ್ನ ಅರ್ಥ. ನೆಟ್ಟಗೆ ಅನುಕಂಪ ಇದ್ದರೆ ಅವಳ ಹತ್ರ ಕೆಲಸ ಮಾಡಿಸ್ಬೇಡಿ. ಹಿಂದಿನ ಋಷಿಗಳಿಗೆ ಅದು ಗೊತ್ತಿತ್ತು, ಅವಳಿಗೆ ಅವಾಗ ಬ್ಲೀಡಿಂಗ್ ಸರಿ ಹೋಗೋ ತನಕ ರೆಸ್ಟ್ ಅಂತೇಳಿ ಅವಳಿಗೊಂದು ಕಡೆ ವ್ಯವಸ್ಥೆ ಮಾಡಿಡ್ತಿದ್ರು. ಒಂದು ಆರೋಗ್ಯದ ದೃಷ್ಟಿಯಿಂದ ಬ್ಲೀಡಿಂಗ್ ಆದ ಬಟ್ಟೆ ವಸ್ತ್ರ ಎಲ್ಲ ಮಕ್ಕಳಿಗೆಲ್ಲ ತಾಗೋದು ಬೇಡ, ಜರ್ಮ್ಸ್ ಕ್ರಿಯೇಟ್ ಆಗೋದು ಬೇಡ, ಹೆಲ್ತ್ ಹೆಲ್ತ್ ಕಾನ್ಷಿಯಸ್ಸಲ್ಲಿ ಹೇಳಿದ್ರು. ಈಗ ಇದು ನಮ್ಮ ಹುಚ್ಚಾಟ ಆಗಿದೆ. ರಜಾ ಆದವಳು ಚಿನ್ನದ ಅಂಗಡಿಲಿ ಇರಲ್ಲ, ದೇವರಿಗೆ ಆಭರಣ ತಗೊಳ್ಳೋದಿಲ್ಲ ಯಾರು. ರಜಾ ಆದವಳು ಅಂಗಡಿಲಿ ಅನ್ನ ಅಕ್ಕಿ ಕೊಡೋದಿಲ್ಲ, ಅನ್ನ ದೇವರಿಗೆ ದೇವರಿಗೆ ಬೆಳೆದು ತರೋದಂತೆ ಇವರೆಲ್ಲ. ದೇವರಿಗೆ ಅಭಿಷೇಕದ ಪಂಚಾಮೃತ ವಸ್ತು ಎಲ್ಲ ಶಿವನ ದೇವಸ್ಥಾನದ ಪಕ್ಕ ಜಾಸ್ತಿ ಅಂಗಡಿಲಿ ಹೆಂಗಸರೇ ಇರೋದು, ಗಂಡಸರಲ್ಲ. ಇವು ಊರ ಮೇಲೆ ಇರ್ತವೆ, ಹೆಂಗಸರೇ ಅಂಗಡಿ ಅಂಗಡಿಯಲ್ಲಿ ಇರೋದು. ಹಾಂ, ಅವಳು ಹೇಳ್ತಾಳಂತ, ಹಾಲು ಬೆಳಗ್ಗೆ ಹಾಲು ತಗೊಳ್ತೀರಿ, ಮೊಸರು ತಗೊಳ್ತೀರಿ ನಿಮ್ಮ ಸಿಟೀಲಿ, ರಜೆ ಆಗೋದಿಲ್ಲ. ಹಾಂ, ಅದನ್ನು ದೇವರಿಗೆ ಹಾಕೋದಿಲ್ಲ. ದೇವಸ್ಥಾನದಲ್ಲಿ ರಶೀದಿ ಬರ್ತಾಳೆ, ಅವಳು ರಜಾದಾಗೆಲ್ಲ ರಜೆ ಹಾಕ್ತಾಳಂತ, ಕೆಲಸದಿಂದ ತೆಗಿತಾರೆ ಅವಳು. ಇನ್ನೂ ಹೇಳ್ಬೇಕಂತ ದೇವಸ್ಥಾನದಲ್ಲಿ ರಶೀದಿ ಬರೀತಿ ಅಂತೇಳಿ. ಹಾಂ, ಅವಳು ರಜೆ ಹಾಕ್ತೀನಿ, ಅವಳನ್ನು ಕೆಲಸದಿಂದ ತೆಗಿತಾರೆ. ನಾನು ರಜೆ ಇವತ್ತು ಬರಂಗಿಲ್ಲ, ಏಳು ದಿನ ನಂಗೆ ರಜೆ ಬೇಕು ಅಂತ. ವರ್ಷದಲ್ಲಿ ಇರೋದೇ ಹದಿನಾಲ್ಕು ಹದಿನೈದು ದಿನ ರಜೆ, ತಿಂಗಳಿಗೆ ಏಳು ದಿನ ಇವಳು ರಜೆ ಹಾಕಿದರೆ ಮತ್ತೆ ಪರಿಸ್ಥಿತಿ ಹೇಗೆ? ಹ್ಞೂ ಸೊ ಹಾಗಾಗಿ ಯೂತ್ಸಿಗೆ ಹೇಳೋದು ನೋಡಿ, ಅವರ ಹೆಲ್ತ್ ವೈಸು ಒಪ್ಪಣ. ಅವ್ರು ರಜೆ ಆದ ತಕ್ಷಣ ಅಪವಿತ್ರ ಅನ್ನೋದು ಮೂರ್ಖತನದ ಪರಮಾವಧಿ. ನಮ್ಮ ಆಶ್ರಮದಲ್ಲಿ ಇವತ್ತು ಅದನ್ನು ಫಾಲೋ ಅಪ್ ಮಾಡಲ್ಲ, ನಾವೆಲ್ಲ ಬದುಕಿದ್ದೀವಿ ಅಂತಂದರೆ ಪ್ರಾಕ್ಟಿಕಲ್ ಪ್ರೂಫ್ ನಾನು ಕೊಡ್ತೀನಿ. ನನ್ನ ಅಮ್ಮ ನನ್ನ ಸಣ್ಣಲ್ಲಿ ಮಡಿವಂತಿಕೆ ಹೆಸರಲ್ಲಿ ಇದು ಮಾಡಿದಾಗ ಏಳನೇ ಕ್ಲಾಸಲ್ಲಿ ನಾನು ವಿರೋಧಿಸ್ತವನು, ವಿರೋಧಿಸಿ ಆಮೇಲಿಂದ ಆ ಹುಚ್ಚಾಟವನ್ನು ಅಮ್ಮನೇ ನಿಲ್ಲಿಸ್ತವನು.
ಇಲ್ಲ ಅವಳಿಗೊಂಥರ ಉಗ್ರಗಾಮಿಗಳ ಥರ ಹಳೆ ಅಲ್ಯೂಮಿನಿಯಂ ತಟ್ಟೆ ಲೋಟ ಎಲ್ಲ ಕೊಡೋ ಪದ್ಧತಿ. ನಾನು ಅವ್ರ ಅಪ್ಪನಿಗೆ ಕೇಳಿದ್ದೆ, ಅವಳು ಕೊಟ್ಟು ದುಡ್ಡಾಗತ್ತೆ ನಿಮಗೆ, ಅದಕ್ಕೆ ಮೈಲಿಗೆ ಇಲ್ಲ, ಒಂದನೇ ತಾರೀಕು ಸಂಬಳ ಆಗುತ್ತದೆ, ಆದರೆ ಅವಳು ರಜಾ ಆದರೆ ನಿಮಗೆ ತಟ್ಟೆ ಲೋಟ ಮುಟ್ಟಬಾರ್ದು. ಈ ಪ್ರಶ್ನೆ ನಾನು ನಮ್ಮನೇಲೇ ಕೇಳಿದ್ದೆ.